ಸರ್ಪ್ರೈಸ್ ಆಗಿ ಅಲ್ಬಾಯಿ ಅಲ್ಬಾಯಿ ಅಲ್ವೇನೆ ಅಲ್ಬಾಯಿ ಮಾಡಿದ್ದಾರೆ. ಕಿಲ್ಸ ರಾಗಿದು ಫುಲ್ಲು ರೆಡಿ ಮಾಡಿ ನೋಡಕ್ಕೆ ಸಖತ್ತಾಗಿ ಕಾಣಿಸ್ತಾ ಇದೆ.
ಕಟ್ ಮಾಡುವ.
ಮಾಡ ಮಾಡಿ ನೋಡಿ, ಎಲ್ಲ ಇವಾಗ ಲಿಂಗು ಪೂಜೆ ಮಾಡೋದಕ್ಕೆ ರೆಡಿಯಾಗಿ ಒಂದೊಂದು ಎರಡೆರಡು ಮೂರು ಮೂರು ಫ್ಯಾಮಿಲಿ ರೌಂಡ್ ರೌಂಡ್ ಕುತ್ಕೊಂಡಿದೀವಿ. Hi Friends, ಎಲ್ಲರಿಗೂ ನಮಸ್ಕಾರ.
Hi friends.
ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತು ಶುಕ್ರವಾರ ಸಂಜೆ, ಆ ಸಂಜೆ ನಿನ್ನೆ ನೈಟ್ ಆಗ್ಬಿಟ್ಟಿದೆ 7 ಗಂಟೆ. ಸೊ ಫ್ರೆಂಡ್ ಮನೆಗೆ ಹೋಗ್ತಿದ್ದೀವಿ. ನನ್ನ ಫ್ರೆಂಡ್ ವಿದ್ಯಾ ಮನೆಗೆ. ಅವಳೇನೋ ತಿಂಡಿ ಮಾಡಿದ್ದೀನಿ ಬಾ ಸರ್ಪ್ರೈಸಾಗಿ ತಿನ್ಕೊಂಡು ಹೋಗು ಅಂತಂದ್ಲು.
But iPad ನೋಡ್ತೀವಿ ಅಲ್ಲಿ.
ಅದಕ್ಕೆ ಎಲ್ಲರೂ ಹೊರಟಿದ್ದೀವಿ.
ಐಪ್ಯಾಡ್ ಪಾರ್ಟಿ ಮಾಡ್ತೀವಿ. ಅವಾಗ ಐಪ್ಯಾಡ್ ಪಾರ್ಟಿ ಮಾಡ್ತೀವಿ.
ಐಪ್ಯಾಡ್ ಪಾರ್ಟಿ ಮಾಡ್ತಾರಂತೆ ಇವರು. ಚಿರು ನಿಕ್ಕು ಚಿರು ಬಾ ಹೇಳು ನಿನ್ನ ಫ್ರೆಂಡ್ಸ್ಗೆ ಅಂದರೆ ಬರಲಿ ಅಂದ್ಬಿಟ್ಟು ಅಲ್ಲೇ ಕೂತವನೆ ನೋಡ್ರಿ.
ಈ ಐಪ್ಯಾಡಲ್ಲಿ, ಈ ಐಪ್ಯಾಡಲ್ಲಿ ಐಪ್ಯಾಡ್ ಪಾರ್ಟಿ, ಈ ಐಪ್ಯಾಡ್.
ಅವನು ಇಲ್ಲೇ ಶುರು ಮಾಡ್ಕೊಂಡವನೆ ಐಪ್ಯಾಡ್ ಪಾರ್ಟಿನ. ಹಾಂ, ರೆಡಿಯಾಗಿ ಕೂತೀವಿ. ನಮ್ಮ ಮನೆ ದೇವರು ಬರಲಿ ಅಂದ್ಬಿಟ್ಟು ಕಾಯ್ಕೊಂಡು. ಸರಿ ಬರೀ ಹೊರಡೋಣ, ಟೈಮ್ ಆಯ್ತು. ಆಂಟಿ ಹೊಡೆದೇ ಬಿಡ್ತಾಳೆ ಈಗ ಹೋಗಿಲ್ಲ ಅಂದ್ರೆ. 7 ಗಂಟೆ ಆಯ್ತು, 6 ಗಂಟೆಗೆ ಬರ್ತೀವಿ ಅಂದ್ಬಿಟ್ಟು 7 ಗಂಟೆ ಆಗಿ ಮನೇಲೇ ಇದ್ದೀವಿ. ಬರ್ರಿ ಬರ್ರಿ ಬರ್ರಿ, ಬೇಗ ಬೇಗ ಬರ್ರಿ. ಚಿರು ಬೆಡ್ಶೀಟ್ ಎತ್ತಿಡಪ್ಪಾಜಿ.
1 1.
ಅಯ್ಯೋ ಪಪ್ಪನ ಬರುತ್ತೆ ಬರ್ರಿ.
ನೀ ಡ್ರೈವ್ ಮಾಡ್ತೀಯಾ?
ಎಸ್, ನಾನು ಡ್ರೈವ್ ಮಾಡ್ತೀನಿ ಇವತ್ತು.
ಓಕೆ, ಫಾಸ್ಟ್ ಡ್ರೈವ್ ಮಾಡ್ತೀಯಾ?
ಎಸ್, ಫಾಸ್ಟಾಗಿ 10 ನಿಮಿಷಕ್ಕೆ ಹೋಗೋ ಡ್ರೈವ್ 5 ನಿಮಿಷಕ್ಕೆ ಕರ್ಕೊಹೋಗ್ಬಿಡ್ತೀನಿ.
ಕಂದ.
ಎಸ್ ಚಿನ್ನು. ಹಾಂ, ಇದೇ ಕತೆ ನಮ್ಮದು ಯಾವಾಗೂ. ರೆಡಿ ಆಗೋದು ವೆಯ್ಟ್ ಮಾಡೋದು, ರೆಡಿ ಆಗೋದು ವೆಯ್ಟ್ ಮಾಡೋದು.
I'm kidding.
ಚಿನ್ನು ಸ್ವಲ್ಪ ಹೋಮ್ವರ್ಕ್ ಮಾಡ್ಬಿಡು ಬಾ, ಹೋಗೋಷ್ಟು ಪಪ್ಪ ರೆಡಿಯಾಗಿ ಬರೋಷ್ಟ್ರಲ್ಲಿ.
You know that we had conversation, a lot of conversation, bilateral conversation, and we
ಹಾಂ ಅಣ್ಣ, say hi.
What is that?
him, me, like a new president, in 2019 I signed the deal.
Hi Veera, hi ಮಾಡು, ಹಾಯ್ ಮಾಡು, Hi ಮಾಡು.
I signed with him, Macron and Merkel, we signed ceasefire.
ಹಾಂ ನೋಡಿ, ಬಂದ ತಕ್ಷಣ ಶುರು ಮಾಡ್ಕೊಂಡ್ರು ಇವರು ಐಪ್ಯಾಡಲ್ಲಿ, ಅವರು ಟಿವಿಲಿ.
Ceasefire. All men told me that he will never go. We signed him.
ನೋಡಿ ಫ್ರೆಂಡ್ಸ್, ನನ್ನ ಫ್ರೆಂಡು ಫುಲ್ಲು ಸರ್ಪ್ರೈಸ್ ಆಗಿ ಅಲ್ಬಾಯಿ ಅಲ್ಬಾಯಿ ಅಲ್ವೇನೆ ಅಲ್ಬಾಯಿ ಮಾಡಿದ್ದಾರೆ. ಕಿಲ್ಸ ರಾಗಿದು ಫುಲ್ಲು ರೆಡಿ ಮಾಡಿ ನೋಡಕ್ಕೆ ಸಖತ್ತಾಗಿ ಕಾಣಿಸ್ತಾ ಇದೆ.
ಕಟ್ ಮಾಡುವ.
ಮಾಡ ಮಾಡಿ.
You have a plug here.
But now try to.
ನೀನು ಮಾಡ್ಕೊ ಅಂತ.
Thank you. ನೋಡಿ, ನೀವು ಟೇಸ್ಟ್ ಮಾಡಿರಾ? ನಾನು ಮಾಡ್ತೀನಿ ಫಸ್ಟ್. ಇದೇ ಫಸ್ಟ್ನ ತಿಂತಿರೋದು, ಇದೇ ಫಸ್ಟ್ ಟೈಮ್.
ಫಸ್ಟ್ ಟೈಮ್ ತಿಂದರೆ 5 ನಿಮಿಷ ಬರಬೇಕು. ಟ್ರೆಡಿಷನಲ್.
ಓ, ನೀವು ಟೀ ಕುಡಿದ್ರೆ ಕೊಡ್ತಾರೆ.
ಏ ಇರಮ್ಮ,
ತಿಂತೀನಿ, ಟೇಸ್ಟ್ ಮಾಡಲಿ ಆಮೇಲೆ.
ಮತ್ತೆ ತಿಂದ್ರಿ.
ಈ ಥರ ಏನೋ ತಿಂದೀನಿ ನಾನು. ಇದು ಒಂದು ಹಲ್ವ ತಗೊಂಬರೋರು ನಮ್ಮ ದೇವಸ್ಥಾನಕ್ಕೆ ಹೋದಾಗ.
ಅದು ಬೇರೆ ಹಲ್ವಾ, ಇದು ಕುಂಬಳಕಾಯಿ ಹಲ್ವಾನು ಹಿಂಗೆ ಇರುತ್ತೆ ಸ್ವಲ್ಪ ಆಲ್ಮೋಸ್ಟ್.
ಟೇಸ್ಟು ಆದರೆ ಟೇಸ್ಟ್.
ಆದ್ರೆ ಇದು ಫುಲ್ ರಾಗಿ
It's a symbol of ತಂಪು.
ತಂಪು ಹೀಟು.
ಇದು ಈಗ ಸ್ಟಾರ್ಟ್ ಆಗುತ್ತಲ್ಲ ಹೀಟ್.
ಶಿವರಾತ್ರಿಗೆ ಏನಕ್ಕೆ ಮಾಡ್ತಾರ ಅಂದ್ರೆ ಹೀಟ್ ಸ್ಟಾರ್ಟ್ ಆಗುತ್ತಲ್ಲ, ಸೊ ತಂಪು ಮುಗೀತಾ ಇದೆ ವಿಂಟರ್ ಸೀಸನು, ಸಮ್ಮರ್ ಸ್ಟಾರ್ಟ್ ಆಗುತ್ತೆ ಅನ್ನೋಕ್ಕೆ ಶಿವರಾತ್ರಿ ಟೈಮಲ್ಲಿ ಇದನ್ನ ಮಾಡ್ತಾರೆ.
ಹಾಂ, ನಮ್ಮ ಕಡೆ ಏನೋ ಶಿವ ಶಿವ ಅಂತ ಹೊಟ್ಟೋಗ್ಬಿಡ್ತು ಚಳಿ ಅಂತಾರೆ, ಸಮ್ಮರ್ ಬರ್ತಿದೆ ಅಂತ.
ತಂಪು ಸಿಕ್ಕಾಗ ಹೀಟ್ ಬೇಕಾದ್ರೆ ಮಾಡಲ್ಲ. ಮೊನ್ನೆ ಮಡಿಕೆ ಇಟ್ಬಿಟ್ಟು ಕೆಳಗಡೆ ಬೆಂಕಿ ಹಾಕಿರ್ತಾರೆ, ಉಲ್ಟಾ ಇಟ್ಬಿಟ್ಟು ಅದು ಅಕ್ಕಿದ ಕೂತ್ರೆ ಹಾಕೋದು ಅಂತಾರಲ್ಲ ಆ ಥರ.
ಅವನ ಹತ್ರನೂ ಇದೆಯಲ್ಲ, ನೀನ್ ಯಾಕೆ ಎತ್ಕೊಂತಾನೆ?
ತೆಲುಗುಲ್ಲಿ ಪೂತರೇಕು ಅಂತಾರೆ.
ಹಾಲನ್ನ
ಅಲ್ಲಲ್ಲ, ಮಡಿಕೆ ಉಲ್ಟಾ ಇಟ್ಬಿಟ್ಟು ಬೆಂಕಿ ಹಾಕೋದು.
ಹಾ
ಅದು ಅಕ್ಕಿ ಹಿಟ್ಟನ್ನ ಏನೋ ಒಂಥರ ನೀರು ಥರ ಮಾಡ್ಕೊಂಡ್ಬಿಟ್ಟು ಬಟ್ಟೆಯಲ್ಲಿ ಎತ್ಕೊಂಡ್ಬಿಟ್ಟು.
ತೆಳ್ಳು ಮಾಡ್ಕೊಂಡಿರ್ತಾರೆ ವಿದ್ಯಾ, ಅಕ್ಕಿ ಹಿಟ್ಟು ಫುಲ್ ತೆಳ್ಳಗಿರುತ್ತೆ ನೀರು ಥರ. ಅದನ್ನ ಬಟ್ಟೆಲಿ ಹಿಂಗೆ ಅದ್ದಿ ಆ ಮಡಕೆ ಮೇಲೆ ಹಿಂಗೆ ಎಳಿತಾರೆ, ಸವರ್ತಾರೆ.
ಸೌರ್ತ್ ಅದು ಮಾಡಲ್ಲ ನಾವು.
ಅದನ್ನ ತೆಲುಗುಲಿ ಪೂತರೇಕು ಅಂತಾರೆ.
ಹಾ ಹಾ
ನಮ್ಮ ಕನ್ನಡದಲ್ಲಿ ಯಾರು ಮಾಡೋರು ಅನ್ಸುತ್ತೆ ಕಣಲ್ಲ.
ನಮಗಿಲ್ಲ, ನಮ್ಮ ಇವರು ಆಶ್ರಮ ಮಾಡ್ತಾರೆ ಅವಾಗ ನಂಗೆ ನೆನಪಿದೆ.
ಹೆಸ್ರೇನದ್ರದ್ದು?
ಅದಾಗ ನೆನಪು ಬರ್ತಾರ.
ನಾವು ಯೂಶಲಿ ಅದು ಮಾಡಲ್ಲ.
ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ನಿನ್ನೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ಇವಾಗ ನಾವು ಎಲ್ಲೋಗ್ತಿದ್ದೀವಿ ಅಂತ ಆಮೇಲೆ ಹೇಳ್ತೀನಿ. ನೋಡಿ ಇಲ್ಲಿ ಕುಮಾರ್ ಅವರು ಚಿರು ಅವ್ರಿಗೆ ಫುಲ್ಲು ಪಂಚೆ ಕಟ್ತವ್ರೆ. ನಮ್ಮ ನಿಕ್ಕು ಅವರು ರೆಡಿಯಾಗಿ ನಿಂತ್ಬಿಟ್ಟವ್ರು ಆಲ್ರೆಡಿ ಪಂಚೆ ಉಟ್ಕೊಂಡ್ಬಿಟ್ಟು. ನಾನು ಸೀರೆ ಹಾಕ್ಕೊಂಡಿನಿ. ಎಲ್ಲಿಗೆ ಹೋಯ್ತಿದ್ದೀವಿ ಹೇಳ್ರಿ?
Wait.
ನಿಮ್ಮ ಏನು ನಿಮ್ಮ ಬಾಯಿಂದ ಅಮೃತವಾದ ವರ್ಡ್ಗಳನ್ನ ಉದುರಿಸ್ರಿ.
Another. Wait, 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 wait.
ನಮ್ಮ ಕುಲ ಬಾಂಧವರನ್ನ meet ಮಾಡಕ್ಕೆ ಹೋಗ್ತಾ ಇದ್ದೀವಿ.
Another, Papa, wait, wait, wait.
ಇಷ್ಟು ದಿನ ಬೇರೆ ಗೌಡ್ರ ಫಂಕ್ಷನ್ಗೆ ಹೋಗಿ ಸಾಕಾಗಿತ್ತು. ಸೊ ಅಟ್ಲೀಸ್ಟ್ ಇವಾಗ ನಮ್ಮ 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 ಲಿಂಗಾಯತದೆಲ್ಲ ನೆನಪಾಗಿದೆ.
Mummy, Mummy.
ಹೊರಟ್ವಿ, ಬನ್ನಿ. ಹೋಗ್ತಾ ಹೋಗ್ತಾ ಏನು ಎತ್ತ ಅಂದ್ಬಿಟ್ಟು ಮಾತಾಡೋಣ. ಲೇಟ್ ಆಗ್ಬಿಟ್ಟಿದೆ ಅದಕ್ಕೆ. ನಡೀರಪ್ಪಾಜಿ, ನಡೀರಪ್ಪಾಜಿ.
Another ಅದೇನು ತಗೊಂಡೆ?
ನಿಕ್ಕುದು ತುಂಡ ಮಾಡಿದ್ದೀರಿ ಅನಿಸ್ತಾ ಇದೆ ಅಲ್ಲ?
ನಿಕ್ಕು ಸಣ್ಣದಾಗಿದೆ ಅವನು.
ಬರಲ್ಲ. ಇಲ್ಲ, ಕಾರ್ ಡೋರ್ ಓಪನ್ ಅಂತ ಬರುತ್ತೆ, ಪ್ರೆಸ್ ಮಾಡಿದ್ರೆ.
ಅಡ್ಡ ಬೆಳೆಯೋದ್ರೆ ಉದ್ದಕ್ಕೆ ಬೆಳಿತಾವನ ನೋಡಿ.
ಹಾಂ, ತಿನ್ನೋದೆಲ್ಲ ಎಲ್ಲೋಯ್ತಾ ಇದ್ದು ಮರೈನ್ಗೆ.
ಪಂಚ ಮೊಣಕಾಲ್ವರೆಗೂ ಬಂದಿದೆ.
ನಿಕ್ಕೋ, ನಿನ್ನ ಪಂಚೆ ನೋಡಿ ಎಷ್ಟೊತ್ತಾಗದ ಒಂದು ವರ್ಷಕ್ಕೆ?
ಅದೇನು ತಗೊಂಡದು?
ಇನ್ನೊಂದು ವರ್ಷ ನೆಕ್ಸ್ಟ್ ಹಾಕಿದ್ರೆ ಕೇರಳ ಕುಟ್ಟಿ ಐತೆ, ಕೇರಳ ಕುಟ್ಟಿ.
ಮಿಡ್ಡಿ ಮಿಡ್ಡಿ ಐತೆ. ಬರ್ರಿ ಬರ್ರಿ. ನೋಡಿ ಅಪ್ಪ ಮಕ್ಕಳು ಮೂರು ಜನ ಫುಲ್ಲು ಮ್ಯಾಚಿಂಗ್ ಮ್ಯಾಚಿಂಗ್.
ಇದು ಮಾಡ್ರಿ ನಿಕ್ಕು. ಏ ಯೋ,
ಬರ್ರಿ ಬರ್ರಿ, ಟೈಮ್ ಆಯ್ತು, ಟೈಮ್ ಆಯ್ತು, ಹೊರಡೋಣ.
Phone, hello.
ನಾನು ನೋಡಿ ರೆಡಿಯಾಗಿದ್ದೀನಿ. ಸಿಂಪಲ್, ನಾವೇನು ಆಡಂಬರವಾಗಿ ರೆಡಿಯಾಗಿಲ್ಲ, ಜಸ್ಟ್ ಸೀರೆ ಉಟ್ಕೊಂಡ್ಬಿಟ್ಟು ಹೊರಟ್ವಿ.
So what is this spell?
ಹೊರಟ್ವಿ. ಇನ್ನ 45 ಮೈಲ್ಸ್ ಇದೆ, 1 ಅವರ್ ತೋರಿಸ್ತಿದೆ ಅಲ್ಲಿಗೆ ಹೋಗೋದಕ್ಕೆ. ಆ್ಯಕ್ಚುಲಿ ಇವಾಗ ನಾವು ಹೋಗ್ತಿರೋದು ಯಾವ್ದ್ರಿ, ಎಲ್ಲಿಗ್ರಿ ಕರೆಕ್ಟಾಗಿ ಹೇಳ್ರಿ ನೀವೇ, ನಾನೊಂದ್ಸರಿ ಹೇಳಿದೇನೆ.
ಏನಿಲ್ಲ, ಶಿವರಾತ್ರಿ ಸೆಲೆಬ್ರೇಷನ್.
ಇನ್ನೊಂದು
ಇಲ್ಲಿ ಅಮೇರಿಕದಲ್ಲಿ ವೀರಶೈವ ಸಂಘ ಅಂತ ಇದೆ, ಫುಲ್ ಅಮೇರಿಕದಲ್ಲೇ. ಸೊ ಅವಾಗ ಅವಾಗ ಸ್ವಾಮಿಗಳೆಲ್ಲ ಬರ್ತಾ ಇರ್ತಾರೆ. ನ್ಯೂ ಜೆರ್ಸಿಲೆಲ್ಲ ಒಂದ್ಸರಿ ನಾವಿದ್ದ ಬಂದಿದ್ರಲ್ಲ.
ಹಾಂ ಕರೆಕ್ಟ್ ಕರೆಕ್ಟ್, ಹೌದು ಹೌದು. ಹಾಂ
ಸೊ ನಮ್ಮ ಮಠದ ಸ್ವಾಮಿಗಳೆಲ್ಲ ಅವಾಗ ಅವಾಗ ಕರೆಸ್ತಾ ಇರ್ತಾರೆ. ಸೊ ಇದು ಜೋರಾಗಿ ಹೇಳ್ಬೇಕಲ್ಲ ನಿನಗೆ?
ಇಲ್ಲ ಇಲ್ಲ ಇಲ್ಲ, ಬೈಕ್ ಹಾಕಿನಿ ಹೇಳ್ರಿ ಆರಾಮಾಗಿ.
ಅಲ್ಲ, ಜೋರಾಗಿ ಅಂದ್ರೆ ಇದು ಫಾಸ್ಟಾಗಿ.
ಹಾಂ ಫಾಸ್ಟಾಗಿ ಹೇಳ್ರಿ, ನಿಧಾನಕ್ಕೆ ಹೇಳ್ಬೇಡ್ರಿ, ಶಾರ್ಟಾಗಿ ಹೇಳಿ ಮುಗಿಸ್ಬಿಡ್ರಿ.
ಸೊ ಇದು ವೀರಶೈವ ನಾರ್ತ್ ಅಮೆರಿಕ ಅಂತ ಇದೆಯಲ್ಲ, VSNA ಅಂತ. ಸೊ ಎಲ್ಲ ಸಿಟಿಲೂ ಅಥವಾ ಎಲ್ಲ ಸ್ಟೇಟಲ್ಲೂ ಅವ್ರದ್ದೊಂದು ಸಬ್ ಗ್ರೂಪ್ ಇರುತ್ತೆ, ಚಾಪ್ಟರ್ ಅಂತ ಕರೀತಾರೆ ಅದಕ್ಕೆ.
ಹಾಂ
ಸೊ ನಾವಿಲ್ಲಿ ನಾರ್ತ್ ಕೇರಳ ಇರೋದು, ಚಾರ್ಲೆಟ್ ಇರೋದ್ರಿಂದ ಇದು Veerashaiva North America Charlotte chapter ಅಂತ. ಸೊ ಅವ್ರ ಕಡೆಯಿಂದ ಅಂದರೆ ಅವರಂದರೆ ನಮ್ಮವರೆಲ್ಲ ಈ ಶಿವರಾತ್ರಿ ಒಂದು ಮಾಡ್ತಾರೆ ಅಥವಾ ಬಸವ ಜಯಂತಿ ಒಂದು ಮಾಡ್ತಾರೆ, ಆ ಥರ ಮಾಡ್ತಿರ್ತಾರೆ. ಸೊ ಮೊನ್ನೆ ಶಿವರಾತ್ರಿ ಇತ್ತಲ್ಲ, ಸೊ ಇವಾಗ ಸುಮ್ಮನೆ ಸೊ ಇವತ್ತು ಸೆಲೆಬ್ರೇಟ್ ಮಾಡೋದು ಏನಿಲ್ಲ, ಜಸ್ಟ್ ಪಾಟ್ಲಾಕ್ ಅಂದರೆ ನಮ್ಮ ಮನೆಯಿಂದ ಯಾರು ಸ್ವಲ್ಪ ಸ್ವಲ್ಪ ಅಡುಗೆ ಮಾಡ್ಕೊಂಡು ಹೋಗ್ಬೇಕು.
shivaratri habba ಅದು ನಾನು ಹೇಳ್ತೀನಿ ಅಡುಗೆ ಮಾಡೋದನ್ನ.
ಅಲ್ಲಿ ಕಡೆ ಪಾಟ್ಲಾಕ್ ಇರುತ್ತೆ.
ಎಲ್ಲ ಪಾಟ್ಲ
ಪ್ಲಸ್ಸು ಈ ಮಕ್ಕಳಿಗೆಲ್ಲ ಇಷ್ಟಲಿಂಗ ಪೂಜೆ ಅವೆಲ್ಲ ಮಾಡಿಸ್ತಾರೆ. ಸೊ ಅವ್ರಿಗೆ ಗೊತ್ತಾಗುತ್ತೆ ಅಲ್ಲಿ. ಆಮೇಲೆ ಶಿವ ಪೂಜೆ ಎಲ್ಲ ಇರುತ್ತೆ. ಸೊ ಏನೋ ಒಂಥರ ಭಕ್ತಿಯಿಂದ ಇರೋಕ್ಕೆ.
ಭಕ್ತಿಯಿಂದ ಶಿವನಿಗೆ ಪೂಜೆ ಮಾಡಿ ಬರೋದು. ಪಾಟ್ಲಾಕೆಲ್ಲ ಇರುತ್ತೆ. ಒಬ್ಬೊಬ್ರು ಅಂದ್ರೆ ಹಾಕಿರ್ತಾರೆ ಲಿಸ್ಟಲ್ಲಿ ಒಂದಷ್ಟು ಅಡುಗೆಗಳು, ಉಪ್ಪಿಟ್ಟು, ಕೇಸರಿ ಬಾತು, ಆಮೇಲೆ ಚಿತ್ರಾನ್ನ, ಆಮೇಲೆ ಮಂಡಕ್ಕಿ, ಅವಲಕ್ಕಿ, ಹಂಗೆ ಒಂದಷ್ಟು ಲಿಸ್ಟ್ ಎಲ್ಲ ಕಳ್ಸಿರ್ತಾರೆ. ಒಬ್ಬೊಬ್ರು ಅಂದ್ರೆ ಎಲ್ಲರೂ ಮಾಡ್ಕೊಂಡ್ ಬರ್ಬೇಕಂತ ಏನಿರಲ್ಲ, ಅಲ್ಲಿ ಲಿಸ್ಟಲ್ಲಿ ಹಾಕಿರ್ತಾರೆ. ಯಾರಾದ್ರೂ ಇಂಟ್ರೆಸ್ಟ್ ಇರೋರು ಮಾಡ್ಕೊಂಡು ಹೋಗ್ಬೋದು, ಇಷ್ಟಿಷ್ಟು ಬೇಕು ಅಂದ್ಬಿಟ್ಟು ಹಾಕಿರ್ತಾರೆ. ಸೊ ಇವಾಗ ನಾವು ಉಪ್ಪಿಟ್ಟು ಮಾಡ್ಕೊಂಡು ಹೋಗ್ತಿದೀವಿ. ಚೆನ್ನಾಗಿರುತ್ತೆ. ಅಂದ್ರೆ ಇದೇ ಫಸ್ಟ್ ಟೈಮ್ ನಾವು ಹೋಗ್ತಿರೋದು. ಲಾಸ್ಟ್ ಟೈಮ್ ಏನೋ ಏನೋ ಕಾರಣಾಂತರಗಳಿಂದ ಮಿಸ್ ಆಗ್ಬಿಟ್ಟಿತ್ತು, ಹೋಗ್ಬೇಕು.
ಇಲ್ಲ, ಲಾಸ್ಟ್ ಟೈಮು ಅಷ್ಟೊಂದು ಗೊತ್ತಿರಲಿಲ್ಲ ನಮಗೆ.
ಅದೇ ಅದೇ ಒಂದ್ 3 ಡೇಸ್ ಅಂತೇನೋ ಅದೇ ಅವಾಗ ತಾನೇ ಬಂದಿದ್ವಿ.
ಇದು ರೀಸೆಂಟಾಗಿ ಬಂದಿದ್ವಲ್ಲ, ಸೊ ಅಷ್ಟೊಂದು ಐಡಿಯಾ ಇರಲಿಲ್ಲ.
ಹೌದು, ಮಿಸ್ ಆಗ್ಬಿಟ್ಟಿತ್ತು ಲಾಸ್ಟ್ ಟೈಮು. ಅದಕ್ಕೆ ಈ ಸರಿ ಹೋಗ್ತಾ ಇದೀವಿ.
ಆಮೇಲೆ ಹೋಗಿ ಬಂದವರೆಲ್ಲ ಹೇಳಿದ ಮೇಲೆ ಮಿಸ್ ಆಯ್ತು ಅಂತ ಗೊತ್ತಾಯಿತು. ಸೊ ಅದಕ್ಕೆ ಈ ಸರಿ ಮಿಸ್ ಮಾಡಬಾರ್ದು ಅಂದ್ಬಿಟ್ಟು ಬಕಪಕ್ಷಿಗಳ ಥರ.
ಸೊ ಬಕಪಕ್ಷಿ ಹಂಗೆ ಕುಮಾರ್ ಕಾಯ್ತಾ ಇದ್ರು, ಯಾವಾಗ ಆಗ್ತಾರೆ ಯಾವಾಗ ಆಗ್ತಾರೆ, ಗ್ರೂಪಲ್ಲಿ ಹೋಗ್ಲೇಬೇಕು ಈ ಸರಿ, ಮಿಸ್ ಮಾಡಬಾರ್ದು ಅಂದ್ಬಿಟ್ಟು.
ಮತ್ತು ಇಷ್ಟು ದಿನ ಬೇರೆ ನಿಮ್ಮದು ಏನೋ ಗೌಡ್ರ ಸಂಘ ವರ್ಷ ಇದು ವರ್ಷ ನೋಡ್ಕೊಂಡ್ಕೊಂಬರೀ.
ನಮ್ದು ಏನೋ ಏನೋ ಯುಗಾದಿ ಹಬ್ಬ ಆದ್ಮೇಲೆ ವರ್ಷ ದುಡುಕ್ ಮಾಡ್ತೀವಲ್ಲ, ಅದನ್ನ ನಾವು ಮಾಡ್ತಿದ್ವಿ. ಲಾಸ್ಟ್ ಇಯರ್ ಹೋಗಿದ್ನ, ಇವ್ರದ್ದು ಮಿಸ್ ಆಗ್ಬಿಟ್ಟಿತ್ತ, ಫುಲ್ಲು ಕುದಿತಾ ಇತ್ತು ಕುಮಾರ್ಗೆ, ಛೇ ನಮ್ದು ಮಿಸ್ ಆಗೋಯ್ತು, ಇವಳ್ದು ಹೋಗ್ಬೇಕಾಯ್ತಲ್ಲ ಅಂತ ಅಂದ್ಬಿಟ್ಟು. ಸೊ ಅಷ್ಟೇ, ಇಷ್ಟೇ ಫ್ರೆಂಡ್ಸ್, ಇನ್ನೇನಿಲ್ಲ. ಹೋಗ್ಬಿಟ್ಟು ಶಿವರಾತ್ರಿ ಹಬ್ಬನ ಆಚರಣೆ ಮಾಡಿಕೊಂಡು ಬರ್ತೀವಿ. ಸೊ ಬನ್ನಿ, ನಿಮಗೂ ಅಲ್ಲೆಲ್ಲ ಯಾವ ರೀತಿ ಇರುತ್ತೆ ಏನು ಅಂತ ಅಂದ್ಬಿಟ್ಟು ಆದಷ್ಟು ಒಂದು ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡ್ಕೊಂಬಿಟ್ಟು ತೋರಿಸ್ತೀನಿ. ಬಂದ್ವಿ, ಇಲ್ಲಿ ಒಳಗಡೆ ಹೋಗ್ತಾ ಇದ್ದೀವಿ.
ಹೊತ್ತಪ್ಪಾಜಿ ಹುಷಾರೇ. ಇಲ್ಲಿ ಮಕ್ಕಳಿಗೆಲ್ಲ ವಚನ ಪ್ರಾಕ್ಟೀಸ್ ಮಾಡಿಸ್ತಿದ್ದಾರೆ. ಸೊ ನೋಡಿ ಎಷ್ಟು ಚೆನ್ನಾಗೆಲ್ಲ ಪ್ರಾಕ್ಟೀಸ್ ಮಾಡಿಸ್ತಿದ್ದಾರೆ ಅಂತ ಅಂದ್ಬಿಟ್ಟು. ಬಂದು ನೀನು ಬಳಗ ನೀನು ರೆಡಿ ಮಾಡೆಲ್ಲ ರೆಡಿ ಮಾಡಿದ್ದಾರೆ. ಪೂಜಾ, ನನ್ಗೊಂದ್ ಸ್ವಲ್ಪ ಟೀ. ಶುಗರ್ ಇರ್ಲಿ, ಶುಗರ್ ಇರ್ಲಿ, ಆರಾಮಾಗಿದ್ದೀವಿ ಈಗ ಸದ್ಯಕ್ಕೆ. ಸ್ನ್ಯಾಕ್ಸ್ಗೆ ಟೀ, ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ, ಅಲ್ಲಿ ಶೇಂಗಾ ಉಂಡೆ, ಮತ್ತೆ ಕಡಲೆಪುರಿನೂ ಇಟ್ಟಿದ್ರು. ಕಡಲೆಪುರಿ ಖಾಲಿ ಆಗ್ಬಿಟ್ಟಿದಾವೆ. ನಾನು ಶೋಭಾ, ಮಂಡ್ಯದಿಂದ ಬಂದಿರೋದು.
ಇಲ್ಲಿ ಫಸ್ಟ್ ಟೈಮ್ ಪೂಜೆಗೆ ಹೋಗಿದ್ವಲ್ಲ, ಅವರೆಲ್ಲರೂ ತಮ್ಮ ತಮ್ಮ ಪರಿಚಯನ ಮಾಡ್ಕೊಳ್ಳಿ ಅಂತ ಅಂದರು. ಸೊ ಎಲ್ಲರಿಗೂ ಗೊತ್ತಾಗುತ್ತೆ ಯಾರ್ಯಾರು ಫಸ್ಟ್ ಟೈಮ್ ಬಂದಿರೋದು ಅಂತ ಅಂದ್ಬಿಟ್ಟು. ಸೊ ನಾವು ಎಲ್ಲಿಂದ ಬಂದಿದ್ದೀವಿ, ಇಂಡ್ಯಾದಲ್ಲಿ ನಮ್ಮ ಊರು ಯಾವುದು ಎಲ್ಲನೂ ಹೇಳ್ಕೊಬೇಕಿತ್ತು. ಸೊ ಎಲ್ಲ ಹೇಳಿ ಆದಮೇಲೆ ಇಲ್ಲಿ ದೇವ್ರಿಗೆ ಹಾಲಿನ ಅಭಿಷೇಕ ಮಾಡಿಬಿಟ್ಟು ಪ್ರೋಕ್ಷಣೆನ ಮಾಡ್ಕೊಬೇಕಿತ್ತು. ಇಲ್ಲಿ ನಮಗೆ ಪಕ್ಕದಲ್ಲಿ ದೊಡ್ಡವ್ರು ನಿಂತ್ಕೊಂಡ್ಬಿಟ್ಟು ಯಾವ್ಯಾವ ರೀತಿ ಮಾಡಬೇಕು ಏನು ಅಂತ ಅಂದ್ಬಿಟ್ಟು ಹೇಳ್ಕೊಡ್ತಿದ್ರು. ಸೊ ಅದೇ ರೀತಿಯೇ ಮಾಡಿಬಿಟ್ಟು ನಾವು ದೇವರ ಆಶೀರ್ವಾದನ ತಗೊಂಡ್ವಿ.
Shivaratri is the remembrance of Lord Shiva, the whole day and the night. So that is the significance of Shivaratri. Actually, Shivaratri comes each and every month, the 14th day, because the lunar cycle has got 28 days, so you get Amavasya and Paurnami. So every 13th day of the lunar cycle, each and every month, so we get Shivaratri. So that is called as Masa Shivaratri. So there is a monthly Shivaratri. But at the same time, the Shivaratri or the monthly month Shivaratri comes, which comes in Magha month, which is between May, February and March, in between are depending on the lunar cycle. So that is called as Mahashivaratri. So and Mahashivaratri is Worshipped all over India and anywhere in different varieties and different parts. But as Veerashaivas, we celebrate Mahashivaratri once a year. At the same time, because we are devotees of Shiva, we worship Shiva every single day. It is Shivaratri every day for us. So that is the way you have to think about it.
ಇಲ್ಲಿ ನಮಗೆ ಶಿವರಾತ್ರಿನ ಏನಕ್ಕೆ ನಾವು ಆಚರಣೆ ಮಾಡಬೇಕು, ಮತ್ತು ಶಿವರಾತ್ರಿ ಅಂದರೆ ಏನು, ಮತ್ತು ನೈಟ್ ಏನಕ್ಕೆ ನಾವು ಜಾಗರಣೆ ಎಲ್ಲ ಮಾಡಬೇಕು ಅಂತ ಅಂದ್ಬಿಟ್ಟು ಫುಲ್ ಡೀಟೇಲಾಗಿ ಎಲ್ಲನೂ ಎಕ್ಸ್ಪ್ಲೈನ್ ಮಾಡಿಬಿಟ್ಟು ತಿಳಿಸ್ಕೊಟ್ರು. ಸೊ ಅದೆಲ್ಲ ಆದಮೇಲೆ ಶಿವಲಿಂಗ ಪೂಜೆನ ಮಾಡೋದಕ್ಕೆ ಹೇಳಿದ್ರು. ಇಲ್ಲಿ ಶಿವಲಿಂಗ ಪೂಜೆ ಮಾಡೋದಕ್ಕೆ ಒಂದು 3 ಫ್ಯಾಮಿಲಿ 4 ಫ್ಯಾಮಿಲಿ ಆ ಥರ ರೌಂಡ್ ಮಾಡ್ಕೊಂಬಿಟ್ಟು ಒಂದೊಂದು ಕಡೆ ಕೂತ್ಕೊಂಡು ಪೂಜೆನ ಮಾಡಬೇಕು ಅಂದರು. ಸೊ ಸರಿ ಅಂದ್ಕೊಂಬಿಟ್ಟು ಎಲ್ಲರೂ ನೋಡಿ ಈ ಥರ ಕೂತ್ಕೊಂಡು ಪೂಜೆ ಮಾಡೋದಕ್ಕೆ ಕೂತ್ಕೊಂಡ್ವಿ. ಸೊ ಯಾವ ರೀತಿ ಪೂಜೆ ಮಾಡಬೇಕು, ಏನು ಎತ್ತ ಅಂತ ಅಂದ್ಬಿಟ್ಟು ಎಲ್ಲನೂ ನಮ್ಗೆ ಅವರು ಇನ್ಸ್ಟ್ರಕ್ಟ್ ಮಾಡ್ತಿದ್ರು. ಮತ್ತು ಎಲ್ಲರಿಗೂ ಗೊತ್ತಿತ್ತು ಯಾವ ರೀತಿ ಮಾಡಬೇಕು ಅಂದ್ಬಿಟ್ಟು, ರೆಗ್ಯುಲರಾಗಿ ಎಲ್ಲರೂ ಮಾಡ್ತಿರ್ತಾರಲ್ವ, ಸೊ ಮಾಡ್ತಾಯಿದ್ವಿ. ಮತ್ತು ಲಿಂಗು ಪೂಜೆ ಮಾಡೋದಕ್ಕೆ ಲಿಂಗು ಎಲ್ಲ ನಾವು ಮನೆಯಿಂದನೇ ತಗೊಂಡೋಗ್ಬೇಕಿತ್ತು. ನಮ್ದಿರುತ್ತಲ್ಲ ಆ ಮನೆಯಲ್ಲಿ, ಆ ಲಿಂಗುಗಳನ್ನ ತಗೊಂಡೋಗಿ ಪೂಜೆ ಮಾಡಬೇಕು. ಸೊ ಹೂವು, ಅರಿಶಿನ, ಕುಂಕುಮ, ವಿಭೂತಿ ಎಲ್ಲನೂ ಕೊಟ್ಟಿದ್ರು. ಮತ್ತು ರುದ್ರಾಕ್ಷಿ ಮಣಿ ಎಲ್ಲನೂ ಕೊಟ್ಟಿದ್ರು. ಸೊ ಎಲ್ಲನೂ ಇಟ್ಕೊಂಬಿಟ್ಟು ನಾವು ಅವರು ಹೇಳ್ತಿದ್ರು ಯಾವ್ಯಾವಾಗ ಏನೇನು ಮಾಡಬೇಕು ಅಂದ್ಬಿಟ್ಟು ಅವ್ರು ಹೇಳ್ತಿದ್ರಲ್ಲ, ಅದನ್ನ ಫಾಲೋ ಮಾಡಿಕೊಂಡು ಪೂಜೆನ ಮಾಡ್ತಿದ್ವಿ.
ಕಳ್ಸಿದ್ರಾ? ಕಳ್ಸಿದ್ರಾ?
ಜನ್ಮಜ ದುಃಖ ವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ ದೇವಮುನಿ ಪ್ರವರಾರ್ಚಿತಲಿಂಗಂ ಕಾಮದಹನ ಕರುಣಾಕರಲಿಂಗಂ ರಾವಣದರ್ಪವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ.
ದೇವಮುನಿ ಕಾಮದಹನ ಕರುಣಾಕರಲಿಂಗ ರಾವಣದ ತತ್ಪ್ರಣಮಾಮಿ ಸದಾ ಶಿವಲಿಂಗಂ ಲಿಂಗಾಷ್ಟಮಿ.
ಶಿವೇನ ಸಹ ಮೋದತೆ. ಓಂ ಶಾಂತಿ ಶಾಂತಿ ಶಾಂತಿ.
ಚಿರ ನೋಡಿ ನಮ್ಗೆ ಹೆಂಗ್ ಬರುತ್ತೆ. ನಾನು ಸ್ಕೂಲಲ್ಲಿ ಹೇಳ್ತಿದ್ದಿದ್ದೆ, ಅದಕ್ಕೆ ಗೊತ್ತು ನಂಗೆ ಇದು ಸಾಂಗ್ ಫುಲ್. ನಮ್ಮ ಸ್ಕೂಲಲ್ಲಿ ಯಾವುದೇ ಫಂಕ್ಷನ್ ಆದರೂ ಫಸ್ಟು ಏನು ಫಸ್ಟ್ ಭಕ್ತಿಗೀತೆಯಿಂದ ಶುರು ಮಾಡ್ತಾರಲ್ಲ, ಇದು ಹೇಳ್ತಿದ್ದೆ.
ಪೂಜೆ ಎಲ್ಲ ಆದಮೇಲೆ ಮಕ್ಕಳು ಮತ್ತು ದೊಡ್ಡವರೆಲ್ಲರೂ ಸೇರಿಕೊಂಡು ಒಂದಷ್ಟು ಪದ್ಯ, ವಾಚನಗಳು, ವಚನಗಳು ಎಲ್ಲನೂ ಹೇಳ್ತಿದ್ರು. ಮಕ್ಕಳುಗಳಿಗೆ ಕನ್ನಡನ ಕಲಿಸಿ ನಾವು ಈ ರೀತಿ ಪದ್ಯಗಳನ್ನ ಕಲಿಸಿ ಹೇಳಿಸ್ಬೇಕು ಅಂತ ಅಂದರೆ ತುಂಬ ಕಷ್ಟ. ಯಾಕೆಂದರೆ ಇಲ್ಲಿ ಮಕ್ಕಳುಗಳು ಕನ್ನಡ ಮಾತಾಡೋದೇ ಸ್ವಲ್ಪ ಕಷ್ಟ.
ಅದು ಆ್ಯಕ್ಸೆಂಟ್ ಬೇರೆ ತುಂಬ ಚೇಂಜ್ ಇರುತ್ತೆ. ಅಂದ್ರೂ ಎಲ್ಲ ತಂದೆ ತಾಯಿಗಳೂ ಎಫರ್ಟ್ ಹಾಕಿ ಮಕ್ಕಳುಗಳಿಗೆ ಕನ್ನಡ ಕಲಿಸಿ, ಈ ಥರ ಪದ್ಯ ಹೇಳೋದಾಗಲಿ ಇಲ್ಲ ವಚನಗಳನ್ನ ಹೇಳೋದಾಗಲಿ ಕಲಿಸ್ತೀವಿ ಅಂದರೆ ಅಷ್ಟು ಈಸಿ ಅಲ್ಲ. ನಮ್ಮದು ಇಂಡ್ಯಾದಲ್ಲಿ ಇರುವಷ್ಟು ಈಸಿ ಅಲ್ಲ ಇಲ್ಲಿ. ತುಂಬ ಶ್ರಮ ವಹಿಸಿ ಮಕ್ಕಳುಗಳನ್ನ ಈ ಮಟ್ಟಕ್ಕೆ ತಯಾರು ಮಾಡಿರ್ತಾರೆ.
ಶಿವಶಂಕರ ಶಿವ ಶಂಭೋ ಮಹಾದೇವ.
ಪೂಜೆ ಎಲ್ಲ ಆದಮೇಲೆ ಕೊನೆಯಲ್ಲಿ ಊಟ ಇತ್ತು. ಊಟ ಅಂತೂ ತುಂಬ ಚೆನ್ನಾಗಿತ್ತು. ಎಲ್ಲರೂ ಮಾಡ್ಕೊಂಡು ಬಂದಿದ್ದರು ಪ್ರಸಾದನ. ಸೊ ಊಟಕ್ಕೆ ಇಲ್ಲಿ ಇಡ್ಲಿ ಸಾಂಬಾರು, ಇಡ್ಲಿ ಚಟ್ನಿ, 4 ಥರದ ಇಡ್ಲಿ ಇತ್ತು. ರವೆ ಇಡ್ಲಿ, ಅದ್ರ ಜೊತೆ ಕಡಲೆ ಉಸಲಿ, ಮತ್ತು ಸಬ್ಬಕ್ಕಿ ಕಿಚಡಿ, ಮತ್ತು ಉಪ್ಪಿಟ್ಟು, ಒಂದು 3ರಿಂದ 4 ಥರ ಉಪ್ಪಿಟ್ಟಿತ್ತು. ಎಲ್ಲರೂ ಬೇರೆ ಬೇರೆ ಥರ ಮಾಡಿರ್ತೀವಲ್ವ, ಸೊ ಅದರಿಂದ. ಮತ್ತು ಅವಲಕ್ಕಿನೂ ಅಷ್ಟೇ, ಅದ್ರ ಜೊತೆ ಸ್ವೀಟ್ ಕೇಸರಿ ಬಾತ್. ಇದು ಕೇಸರಿ ಬಾತು ಅಷ್ಟೇ ತುಂಬ ಚೆನ್ನಾಗಿತ್ತು. ಊಟ ಇದು ಹಿಂಗಿತ್ತು ಹಂಗಿತ್ತು ಅಂತ ಅಲ್ಲ, ಎಲ್ಲನೂ ಪ್ರತಿಯೊಂದೂ ದೇವ್ರ ಪ್ರಸಾದ ಅಲ್ವಾ ಮಾಡ್ಕೊಂಡು ಬಂದಿದ್ದು, ಎಲ್ಲನೂ ತುಂಬ ರುಚಿಯಾಗಿತ್ತು. ಅದ್ರ ಜೊತೆಗೆ ಇಲ್ಲಿ ಒಂದಷ್ಟು ಡ್ರೈ ಫ್ರೂಟ್ಸು ಮತ್ತು ಕಲ್ಲಂಗಡಿ ಹಣ್ಣು, ಕರ್ಬೂಜ ಹಣ್ಣು ಮತ್ತು ಡ್ರೈ ಫ್ರೂಟ್ಸ್ ಕಸ್ಟರ್ಡು ಇತ್ತು. ಊಟ ಅಂತೂ ಸಖತ್ತಾಗಿತ್ತು ಟೋಟಲಾಗಿ ಹೇಳಬೇಕು ಅಂದರೆ.
ಬಂದ್ವಿ, ಪೂಜೆ ಎಲ್ಲ ಮುಗಿಸ್ಕೊಂಡು ಫಂಕ್ಷನ್ ಎಲ್ಲ ತುಂಬ ಚೆನ್ನಾಗಾಯಿತು. ಸೊ ಬಂದ್ವಿ, ಇವಾಗ ಚೆನ್ನಾಗಿ ತಿಂದ್ಬಿಟ್ಟು ಬಂದ್ವಲ್ಲ, ಅದಕ್ಕೆ ಸ್ವಲ್ಪ ಮಜ್ಜಿಗೆ ಮಾಡ್ಕೊತಿದ್ದೀನಿ. ಏನಿಲ್ಲ, ಜಸ್ಟ್ ಬರೀ ಮಜ್ಜಿಗೆ ಅಷ್ಟೇ. ಇಲ್ಲಿ ನೋಡಿ, ಮಜ್ಜಿಗೆ ಮಾಡಿ ಕುಡಿಬೇಕು. ಚಿರೋ ಅವರು, ನಿಕ್ಕೋ ಅವರು ಎಲ್ಲ ಡ್ರೆಸ್ ಚೇಂಜ್ ಮಾಡಿಕೊಂಡು ಎಲ್ಲ ಬಂದರು. ಸಾಕಾ ಚಿರು ನಿಂಗೆ? ಹಾಂ, ಪಪ್ಪ ಕೊಡ್ತೀನಿ ನೋಡಿ. ಇದು ಚಿರು, ಇದು ಕುಮಾರ್ ರೆಡಿ ಮಾಡೀನಿ, ತಗೊಂಡು ಹೋಗ್ಬೇಕು. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಓಕೆ, I hope ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂತೀವಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ.
ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದೆ
ಮುಂದೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್.
ಅಮ್ಮ ನಡಿ ನಡಿ, ಪಚ್ಕೊಳ್ಳ. ಬಾಯ್ ಬಾಯ್.